ನಮಸ್ತೆ ಕನ್ನಡಿಗರೇ, ಆರ್ ಎಸ್ ಕೆ ನ್ಯೂಸ್ಗೆ ಸ್ವಾಗತ. ದೊಡ್ಡಬಳ್ಳಾಪುರ ನಗರದ ಪ್ರವಾಸ ಮಂದಿರದಲ್ಲಿ ಭಾನುವಾರ ಕನ್ನಡ ಜಾಗೃತಿ ವೇದಿಕೆ ನಡೆಸಿದ ಜಿಲ್ಲಾ ಹಾಗೂ ತಾಲೂಕು ಪದಾಧಿಕಾರಿಗಳ ಸಭೆ ಕಾರ್ಯಕ್ರಮದಲ್ಲಿ ರಾಜ್ಯಾಧ್ಯಕ್ಷರಾದಂತಹ ಮಂಜುನಾಥ್ ದೇವಣ್ಣನವರು ಆಗಮಿಸಿದರು. ಅವರು ಮಾತನಾಡುತ್ತಾ, ರಾಜ್ಯದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಕುರಿತು ಸರ್ಕಾರವು ಯಾವುದೇ ರೀತಿಯ ನಿರ್ಧಾರಗಳನ್ನು ಕೈಗೊಂಡಿಲ್ಲ. ಉದ್ಯೋಗ ಮೀಸಲಾತಿಗಾಗಿ ಆಗ್ರಹಿಸಿ ಅಕ್ಟೋಬರ್ ಹತ್ತೊಂಬತ್ತರಂದು ಬೃಹತ್ ಪ್ರತಿಭಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತೇವೆ ಎಂದು ರಾಜ್ಯಾಧ್ಯಕ್ಷರು ಪತ್ರಿಕಾಗೋಷ್ಠಿಯ ಮುಖಾಂತರ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರಾದಂತಹ ನಾಗರಾಜು ಹಾಗೂ ಜಿಲ್ಲಾ ಸದಸ್ಯರಾದಂತಹ ಎಚ್ ಎಸ್ ವೆಂಕಟೇಶು, ತಾಲೂಕು ಅಧ್ಯಕ್ಷರಾದಂತಹ ಸಿ ಶಶಿಧರ್, ಕನ್ನಡ ಜಾಗೃತಿ ವೇದಿಕೆಯ ಎಲ್ಲ ಸದಸ್ಯರುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಮನೆಗೊಬ್ಬ ವೀರ, ಮನೆಗೊಬ್ಬ ಧೀರ.
ತಾಯಿ ಭುವನೇಶ್ವರಿಗೆ, ಕನ್ನಡಾಂಬೆಗೆ, ಕನ್ನಡ ಜಾಗೃತಿ ವೇದಿಕೆಗೆ, ಕನ್ನಡ ಜಾಗೃತಿ ವೇದಿಕೆಗೆ, ತಾಯಿ ಭುವನೇಶ್ವರಿಗೆ, ಕನ್ನಡ ದೇವನಾಗೆ, ತಾಯಿ ಭುವನೇಶ್ವರಿಗೆ, ಕನ್ನಡ ಜಾಗೃತಿ ಕುಟುಂಬಕ್ಕೆ.
ಅವತ್ತಿಂದ ಅಲ್ಲಿ ಕುಡಿಯ ನೀರಿನ ವ್ಯವಸ್ಥೆ, ಇನ್ನಿತರ ಇನ್ನಿತರ ವ್ಯವಸ್ಥೆಗಳು, ಆಸ್ಪತ್ರೆಗೆ ಏನು ಕನಿಷ್ಠ ಸೌಲಭ್ಯ ಬೇಕು ಅದನ್ನೆಲ್ಲದನ್ನು ಕೂಡ ಅವರು ಮಾಡಿದ್ದಾರೆ. ಅದೇ ರೀತಿ ನಾವು ವಸತಿಹೀನರು ಏನಿವತ್ತು ಹದಿನೆಂಟು ವರ್ಷಗಳಿಂದ ದೊಡ್ಡಬಳ್ಳಾಪುರ.